Tiptur ನಗರಸಭೆ ಮತ್ತು ಪೊಲೀಸ್ ಇಲಾಖೆ ವತಿಯಿಂದ ನಗರದ ರಸ್ತೆ ಬದಿಯ ಫುಟ್ಪಾತ್ ಒತ್ತುವರಿ ಮಾಡಿಕೊಂಡು ಹಣ್ಣು, ತರಕಾರಿ ಇನ್ನಿತರ ವ್ಯಾಪಾರ ಮಾಡಿಕೊಂಡು ಸಾರ್ವಜನಿಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ತೊಂದರೆಯಾಗುತ್ತಿದ್ದ ರಸ್ತೆ ಬದಿ ವ್ಯಾಪಾರಿಗಳನ್ನು ತೆರವುಗೊಳಿಸಲಾಯಿತು. ನಗರದ ಪ್ರಮುಖ ರಸ್ತೆಗಳಾದ ಗುರುದರ್ಶನ್ ಹೋಟೆಲ್ ಮುಂಭಾಗ, ಸಾಯಿಬಾಬಾ ವೃತ್ತದ ಬಳಿ ವ್ಯಾಪಾರ ನಡೆಸುತ್ತಿದ್ದರು. ಇದರಿಂದ ನಾಲ್ಕು ಚಕ್ರ ವಾಹನ, ದ್ವಿಚಕ್ರ ವಾಹನ ಸವಾರರಿಗೆ ತೊಂದರೆಯಾಗ್ತಾ ಇತ್ತು. ಶಾಲಾ ಪ್ರಾರಂಭ ಮತ್ತು ಮುಕ್ತಾಯ ಸಮಯದಲ್ಲಿ ವಿದ್ಯಾರ್ಥಿಗಳಿಗೆ ತೊಂದರೆಯಾಗುತ್ತಿತ್ತು. ಅಪಘಾತಗಳು ಕೂಡ ಸಂಭವಿಸ್ತಾ ಇತ್ತು. ಹೀಗಾಗಿ ಸ್ಥಳಾಂತರ ಕಾರ್ಯ ಕೈಗೊಂಡಿರುವುದರಿಂದ ಸಾರ್ವಜನಿಕರಿಗೆ, ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿದೆ. ಇಂತಹ ಕಾರ್ಯಗಳನ್ನು ನಗರಸಭೆ ಮುಂದೆಯೂ ಮುಂದುವರಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಲಿ. ಇಂತಹ ಕಾರ್ಯವು ಕೇವಲ ಬಡವರ ಮೇಲೆ ಬೀಳದೆ ಪ್ರತಿಯೊಂದು ನಗರದ ಅಕ್ರಮ ಅಂಗಡಿ ಮುಗ್ಗಟ್ಟುಗಳಿಗೂ ಅನ್ವಯಿಸಲಿ ಎಂಬುದು ಸಾರ್ವಜನಿಕರ ಅಭಿಪ್ರಾಯ ಮತ್ತು ಆಗ್ರಹವಾಗಿದೆ.
ಬಡವ್ರ ಮೇಲೆ ಬರ್ತಾರೆ, ಇವ್ರ ಮನೆ ಹಾಳು ಮಾಡ್ಕೊಳಕ್ಕೆ.
ಎಕ್ಸ್ಪೀರಿಯನ್ಸ್ ನೀವು ಮಾಡ್ತಿರೋದು ಫುಡ್ ಲೈಸೆನ್ಸ್ ಎಲ್ಲಿ ನಿನ್ನ ಹತ್ರ? ಹಾ, ಸಕ್ಕರೆ ಪಕ್ಕ ತಿನ್ನಿಸಿ ನಿನ್ ಜೀವ ಎಡ್ ಸಾಯಿಸಿದೆ ಸಣ್ಣ ಮಕ್ಕಳದು. ಹಾ,
ರೀಯೂಸ್ ಐಟಮ್ನೇ ಬಳಸಬೇಕು, ಸ್ಟೈನ್ಲೆಸ್ ಸ್ಟೀಲ್ನೇ ಬಳಸಬೇಕು, ಇಲ್ಲ ಬಳೆದೆಲ್ಲ ಬ್ಯಾಡ್ರಲ್ಲ.
ನೀವು ಫುಡ್ ಲೈಸೆನ್ಸ್ ಇಲ್ಲ, ಟ್ರೇಡ್ ಲೈಸೆನ್ಸ್ ಇಲ್ಲ, ಲೇಬರ್ ಲೈಸೆನ್ಸ್ ಇಲ್ಲ.
ಆಗಲ್ವಲ್ಲ, ದುಡ್ಡಿರೋ ತಾವ ತಾಕತ್ತಿಲ್ವಲ್ಲ, ದುಡ್ಡಿರೋ ತಾವ್ ಪ್ಯಾಕ್ ಮಾಡಕ್ಕೆ. ಇಲ್ಲ, ದುಡ್ಡಿರೋ ತಾವ್ ಪ್ಯಾಕ್ ಮಾಡಕ್ ತಾಕತ್ತಿಲ್ವಲ್ಲ. ನೀವು ನೋಟಿಸ್ ಕೊಟ್ಟಿದ್ರೆ ಹೇಳ್ಬೇಕಿತ್ತು ಅಂತ ಬಂದ್ ಬಾದಾಕ್ತಿದ್ವಿ. ರೇವಣ್ಣ, ಹಾ ಹೌದು, ಟೈಮ್ ಕೊಡ್ರಿ ದಯವಿಟ್ಟು. ನಾವ್ ಎಲ್ಲ ಅಂಗಡಿಯರು ನಾವ್ ಎತ್ತಿಸ್ಕೊಂತೀವಿ, ಇವ್ರೇನ್ ಬಂದು ಎತ್ತದ್ ಬೇಡ. ಟೈಮ್ ಕೊಡ್ಲಿ, ಸ್ಟೇಷನ್ಗೆ ಹೋಗ್ಬಿಟ್ಟು ಮಾತಾಡ್ತೀವಿ. ತಡಿ, ಇನ್ಸ್ಪೆಕ್ಟರ್ಗೆ ಮಾಡ್ತೀನಿ ನಾನು, ಇನ್ಸ್ಪೆಕ್ಟರ್ಗೆ ಮಾತಾಡ್ತೀನಿ. ಇಲ್ಲ, ಕೊಟ್ ಅಣ್ಣ, ನೋಟಿಸ್ ಕೊಟ್ಟಾರ? ಇನ್ಸ್ಪೆಕ್ಟರ್ ಫೋನ್ ಮಾಡ್ತೀನಿ ಇರ್ರಿ ಮೇಡಮ್.
ಇದು ಮಾಡ್ರಿ ಮೇಡಮ್,
ಸರ್, ಸರ್, ಎಲ್ಲಿದ್ದೀರಾ ಸರ್? ಸರ್, ಈಗ ಎಲ್ಲ ಅಂಗಡಿಗಳು ಎತ್ತಿದ್ರೆ ಮುರ್ದೋಗುತ್ತೆ, ಒಟ್ರು ಐತೆ.
ಏಕ್ದಮ್ ಬಂದು ಏನ್ ಮಾಡ್ತಾರೆ? ಅಲ್ಲ, ಅಲ್ಲ ಬುದ್ಧಿ, ಏಕ್ದಮ್ ಬಂದು ನೀವು ಹಿಂಗ್ ಮಾಡಿದ್ರೆ ಏನ್ ಮಾಡ್ತಾರೆ?
ಟೈಮ್ ಕೊಡಿಸ್ರಿ, ನಾವೇ ಎತ್ಕೊಂಡಿರ್ತೀವಿ ನಮ್ಮ ನಮ್ಮ ಅಂಗಡಿಗಳನ್ನ.
ಯಾರು ಏನು ಮಾಡ್ತಿಲ್ಲ, ಎಲ್ಲರಿಗೂ ಹೇಳ್ತಾ ಇದ್ದಾರೆ, ಎಲ್ಲರೂ ತೆಗೆದು ತಗೊಂತಿದ್ದಾರೆ.
ಸರ್, ನಮ್ದು ಎ ಸಿ ಆಫೀಸ್ ಇದೆ ಇಲ್ಲಿ, ಗೋ- ಇದು ಗೌರ್ಮೆಂಟ್ ಸರ್ಕಲ್ ಐತೆ.
ನೋಟಿಸ್ ಕೊಡ್ಬೇಕು.
ಹೇಳ್ದಂಗೆ ಕೇಳಿ, ಗೌರ್ಮೆಂಟ್ ಜಾಗ ಅಂತ ಹೇಳ್ದಂಗೆ ಕೇಳು, ಸ್ವಂತ ಜಾಗ ಅಲ್ಲ,
ಇಲ್ಲಿ ಎತ್ತವ್ರೆ, ಅದು ಎ ಸಿ ಆಫೀಸ್ ಹತ್ರ, ಹಳೆ ಎ ಸಿ ಆಫೀಸ್ ಹತ್ರ ಐತೆ. ಟೈಮ್ ಕೊಡಿಸ್ರಿ, ನಾವ್ ತೆಗಿಸ್ಕೊತೀವಿ.
ಸ್ವಂತ ಜಾಗ ಅಲ್ಲ ಇದು.
ಏಕ್ದಮ್ ಬಂದು ಎಲ್ಲ ಮುರಿದಾಕ್ಬಿಟ್ಟು ಏನ್ ಮಾಡೋದು? ಬಡವ್ರು ಏನ್ ಮಾಡೋದು?
ಕೊಟ್ಟಿಲ್ಲ, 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 ನಮ್ಗೆ ಯಾರು ನೋಟಿಸ್ ಕೊಟ್ಟಿಲ್ಲ, ನೋಟಿಸ್ ಕೊಟ್ಟಿಲ್ಲ.
ಏನ್ ಮಾಡ್ಬೇಕು ಹೇಳು?
ತಗೊಂಡಿದ್ದು.
ಇಲ್ಲಿ ರೇವಣ್ಣ ಬಂದವ್ರೆ ಸರ್.
ಇಲ್ಲ ಇಲ್ಲೇ ಮೂರೇ
ಅವ ಆಯ್ತು, ತಡಿ ಒಂದ್ ನಿಮಿಷ. ಮೇಡಮರೇ, ಟೈಮ್ ಕೊಡಿ ತಕಂಬಿ. ಈಗ ಈಗ ಆಗೋಗೈತೆ. ಈಗ ಮುರ್ದೋಯ್ತು, ಸರಿ ಮಾಡ್ಕೊಡ್ತೀರಾ? ಮುರ್ದೋಯ್ತು, ಸರಿ ಮಾಡ್ಕೊಡ್ತೀರಾ? ಮುರ್ದೋಗೈತೆ, ಸರಿ ಮಾಡ್ಕೊಡ್ತೀರಾ? ಮೇಡಮ್, ಈಗ ಇಡ್ಲಿ ಆಗೈತೆ. ಅನ್ನ ಅನ್ನ ತಿನ್ನಕ್ಕೆ ಅನ್ನ ತಿನ್ನಕ್ಕೆ ನಿಮ್ಮಂಗ್ ನಮಗೆ ಗೌರ್ಮೆಂಟ್ ಕೆಲಸ ಇಲ್ವಲ್ಲ ತಾಯಿ? ಅಲ್ಲ, ನಿಮ್ಮಂಗೆ ಗೌರ್ಮೆಂಟ್ ಕೆಲಸ ಇಲ್ವಲ್ಲ? ತಿಂತೀವಿ ಮನೇಲಿ, ಇಲ್ಲಿ ಮಾಡಕ್ಕೆ ತೆಗಿತಾರೆ ಮಾಡ್ತಿರೋದು. ಮೇಡಮ್, ನಾವು ಟೈಮ್ ಕೇಳಿದ್ವಿ, ಇನ್ಸ್ಪೆಕ್ಟರ್ ಬರ್ತಾರೆ, ವೆಯ್ಟ್ ಮಾಡಿ, ವೆಯ್ಟ್ ಮಾಡಿ, ಇನ್ಸ್ಪೆಕ್ಟರ್ ಬರ್ತಾರೆ, ಟೈಮ್ ಕೇಳಿದೀವಿ. ಇಲ್ಲ, ವೆಯ್ಟ್ ಮಾಡಿ. ನೀವು ಅದ್ ಹೆಂಗ್ ತೆಗಿತೀರಾ? ನಮ್ಮನ್ ದಾಟಿ ಹೆಂಗ್ ತೆಗಿತೀರಾ? ತೆಗೀರಿ ನೋಡೋಣ. ಈಗ ಅದಕ್ಕೆ ಹೇಳ್ತೀವಲ್ಲ, ಟೈಮ್ ಕೊಡಿ ಅಂತ ಹೇಳ್ತೀವಲ್ವಾ? ನೋಟಿಸ್ ಬರ್ದಿಲ್ಲ ನಮಗೆ. ಈಗ ಅವೆಲ್ಲ ಬೇಡ, ನಾವು ತಕ್ಕಂತೀವಿ, ನಾವು ತಕ್ಕಂತೀವಿ. ನೀವು ಅಷ್ಟೇನೆ, ನಿಮ್ಗೆ ಇದೆಲ್ಲ ಬೇಡ. ಅದ್ ಹೆಂಗ್ ತೆಗಿತಾರೆ ತೆಗೀರಿ ನೋಡೋಣ, ನೋಡೋಣ. ಯಾರ್ ಕೈ ಮಾಡ್ತಾರೆ?
ನಿಮ್ಮ ಭವಿಷ್ಯದ ಹೂಡಿಕೆಗೆ ಸ್ಮಾರ್ಟ್ ಆಯ್ಕೆ ಬೇಕಾ?
RERA registered, TUDA approved Bhairava Green Valley ಇದೀಗ ತುಮಕೂರಿನಲ್ಲಿ.
ನಲವತ್ತು ಎಕರೆಗಳ ಪ್ರೀಮಿಯಂ ಲೇಔಟ್.
ಸಿಸಿ ರಸ್ತೆ, ಲೇಔಟ್ ಒಳಗೆ ವಿಶಾಲವಾದ ಸಿಕ್ಸ್ಟಿ ಫೀಟ್ ವೈಡ್ ರೋಡ್ ವ್ಯವಸ್ಥೆ, underground drainage, twenty four hours water facility ಮತ್ತು ಸಂಪೂರ್ಣ ವಿದ್ಯುತ್ ವ್ಯವಸ್ಥೆ.
ಭೇಟಿ ನೀಡಿ Bhairava Green Valley, Bellavi Road, Tumakuru.
Chalukya news, ಜನರಿಗೋಸ್ಕರ.